ಹುಬ್ಬಳ್ಳಿಯ ನೆಹರೂ ಮೈದಾನದಲ್ಲಿ ನಾಳೆ ಸೆ.19ರಂದು ನಡೆಯುವ ವೀರಶೈವ ಲಿಂಗಾಯತ ಏಕತಾ ಸಮಾವೇಶದಲ್ಲಿ ಸಾವಿರಾರು ಶ್ರೀಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ಕುಂದಗೋಳ ಕಲ್ಯಾಣಪುರ ಬಸವಣ್ಣಜ್ಜನವರು ತಿಳಿಸಿದರು. ಅವರ ಮಠದಲ್ಲಿ ಜರುಗಿದ ಸಮಾಜದ ಸಭೆಯಲ್ಲಿ ಮಾತನಾಡಿದರು. ಸಮಾಜ ಅಧ್ಯಕ್ಷ ಉಮೇಶ್ ಹಬಸೂರ್ ಅವರು ಮಾತನಾಡಿ, ಹೆಚ್ಚು ಜನ ಪಾಲ್ಗೊಳ್ಳಲು ಮನವಿ ಮಾಡಿದರು.
ಇದು ನಾಳೆ 19ನೇ ತಾರೀಕಿಗೆ ಶುಕ್ರವಾರ ಮಧ್ಯಾಹ್ನ 3 ಗಂಟೆಗೆ ನೆಹರು ಮೈದಾನದಲ್ಲಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನತೆ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ.
ಹಿರಿಯ ಮುಖಂಡ ಎಬಿ ಉಪ್ಪಿನವರು ಮಾತನಾಡಿ, ಸಮಾವೇಶದಲ್ಲಿ ನಮ್ಮ ಬಾಂಧವರಿಂದ ಉಪಹಾರ, ನೀರಿನ ವ್ಯವಸ್ಥೆ ಇದೆ ಎಂದರು. ಯುವ ಮುಖಂಡ ಶಿವಾನಂದ ಅವರು ಮಾತನಾಡಿ, ಸಮಾವೇಶದಲ್ಲಿ ನಮ್ಮ ತಾಲೂಕಿನವರು ಒಂದೆಡೆ ಸೇರುವಂತಾಗಲಿ ಎಂದರು. ಸಭೆಯಲ್ಲಿ ಬಸ್ಲಿಂಗಪ್ಪ ಕೋರಿ, ವಿದ್ಯಾಧರ ಸುಂಕದವರು ಸೇರಿದಂತೆ ಅನೇಕರಿದ್ದರು.
ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ನಡೀತಿರ್ತಕ್ಕಂಥ 19ನೇ ತಾರೀಕಿನ ಏಕತಾ ಸಮಾವೇಶದಲ್ಲಿ ಭಾಗಿಯಾಗ್ತಕ್ಕಂಥ ಎಲ್ಲ ಪರಮ ಪೂಜ್ಯರು.